51ನೇ ಪ್ರಶ್ನೆ, ಈ ಕೆಳಗಿನ ಸ್ಥಳಗಳಲ್ಲಿ ಎಲ್ಲಿ ಪರಮಾಣು ಶಕ್ತಿ ಕೇಂದ್ರವು ನೆಲೆಗೊಂಡಿಲ್ಲ? ಪರಮಾಣು ಶಕ್ತಿ ಕೇಂದ್ರವು ನೆಲೆಗೊಂಡಿಲ್ಲ ಅಂತ ಕೇಳಿದರೆ ನೋಡಿ ಇಲ್ಲಿ ಕಲ್ಪಕಂ, ರಾವತ್ಭಟ್ಟ, ನರೋರಾ ಮತ್ತು ಸೂರತ್ ಅಂತ ಹೇಳಿದರೆ ಗೆಳೆಯರೆ ಸರಿಯಾದ ಉತ್ತರ ಸೂರತ್. ಸೂರತ್ನಲ್ಲಿ ಯಾವುದೇ ರೀತಿಯಾದಂತಹ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳು ಇಲ್ಲ. ಈ ಕಲ್ಪಕಂ ಎನ್ನುವಂಥದ್ದಿದೆಯಲ್ಲ, ತಮಿಳುನಾಡಿನಲ್ಲಿ ನಾವು ಕಲ್ಪಕಂ ಕಾಣಬಹುದು, ರಾವತ್ಪಟ್ಟ ನಾವು ರಾಜಸ್ಥಾನದಲ್ಲಿ ಕಾಣಬಹುದು, ನರೋರವನ್ನು ನಾವು ಉತ್ತರ ಪ್ರದೇಶದಲ್ಲಿ ಕಾಣಬಹುದು, ಉತ್ತರ ಪ್ರದೇಶ. ನೆಕ್ಸ್ಟ್ ನೋಡಿ, ಬಾಗಲಕೋಟೆ ಜಿಲ್ಲೆ ಯಾವ ವರ್ಷದಲ್ಲಿ ಬಾಗಲಕೋಟೆಯು ಜಿಲ್ಲೆಯಾಗಿ ರೂಪಿಸಲ್ಪಟ್ಟಿತು ಅಂತ ಕೇಳಿದರೆ ಗೆಳೆಯರೆ ಸರಿಯಾದ ಉತ್ತರ 1997. 1997ರಂದು ಬಾಗಲಕೋಟೆ ಜಿಲ್ಲೆಯು ಕರ್ನಾಟಕದ ಜಿಲ್ಲೆಯಾಗಿ ರೂಪುಗೊಂಡಿತು, 1997. ನೆಕ್ಸ್ಟ್ ಗೆಳೆಯರೆ ಇನ್ನೊಂದು ನೋಡಿ, On which river is Gajanur dam built? ಯಾವ ನದಿಯ ಮೇಲೆ ಗಾಜನೂರು ಡ್ಯಾಮನ್ನು ಕಟ್ಟಲಾಗಿದೆ ಅಂತ ಕೇಳಿದರೆ ಗಾಜನೂರು ಡ್ಯಾಮನ್ನು ಯಾವ ನದಿ? ಇಲ್ಲಿ ಕೃಷ್ಣ, ತುಂಗ, ಕಾವೇರಿ ಮತ್ತು ಎಂತ ಇದು ಪಾಲಾರ್ ಅಂತ ಕೊಟ್ಟಿದ್ದಾರೆ ಗೆಳೆಯರೆ ಸರಿಯಾದ ಉತ್ತರ ನಮಗೆಲ್ಲರಿಗೂ ಗೊತ್ತು, ತುಂಗಾ ನದಿ. ಗಾಜನೂರು ಡ್ಯಾಮು ತುಂಗಾ ನದಿ. ಯಾವ ನದಿಯಿಂದ ಬಿಲ್ಟ್ ಆಗಿದೆ? ತುಂಗಾ ನದಿ. ನೆಕ್ಸ್ಟ್ ಇನ್ನೊಂದು most important, the highest peak of Western Ghat in South India. ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳ ಅತ್ಯಂತ ತುತ್ತ ತುದಿಯನ್ನು ಏನೆಂದು ಕರಿತೇವೆ ಅಥವಾ ತುತ್ತ ತುದಿ ಇರುವುದು ಆ ಪೀಕ್ ಯಾವುದು ಅಂತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಆನೆಮುಡಿ. ಆನೆಮುಡಿ. ಪಶ್ಚಿಮ ಘಟ್ಟಗಳ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರವಾದ ಶಿಖರ ಆನೆಮುಡಿ. ನೆಕ್ಸ್ಟ್ ಗೆಳೆಯರೆ ನೋಡಿ, which country has unwritten constitution? ಆ ಲಿಖಿತ ಸಂವಿಧಾನ ಹೊಂದಿರತಕ್ಕಂಥ ದೇಶ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ UK, United Kingdom. United Kingdom. ನಮ್ಮ ಭಾರತ, ಅಮೇರಿಕಾ ಇವೆಲ್ಲ ಯಾವಪ್ಪ? ಇವು ರಿಟನ್ ಕಾನ್ಸ್ಟಿಟ್ಯೂಷನ್, ರಿಟನ್ ಕಾನ್ಸ್ಟಿಟ್ಯೂಷನ್. ಇಲ್ಲಿ UK unwritten constitution. Next ಗೆಳೆಯರು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು ಹಾಗೂ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ, ಸಾನಿಯಾ ಮಿರ್ಜಾ ಅವರ ಆತ್ಮಕಥೆ ಹೆಸರೇನು? ಸಾನಿಯಾ ಮಿರ್ಜಾ ಅವರ ಆತ್ಮಕಥೆ ಹೆಸರು Ace Against Odds, Ace Against Odds. ಇನ್ನೊಂದು ನೀವು ಆಪ್ಷನ್ಸ್ ನೋಡುವ, ಇಲ್ಲಿ ಪ್ಲೇಯಿಂಗ್ it my way ಅಂತ ಕೊಡಿದ್ರೆ ಇದು ಸಚಿನ್ ತೆಂಡೂಲ್ಕರ್ ಅವರ ಆತ್ಮಕಥನ. ಸಾನಿಯಾ ಮಿರ್ಜಾ ಅವರ ಆತ್ಮಕಥನ ಏಸ್ ಅಗೇನೆಸ್ಟ್ ಆಡ್ಸ್, ಸಚಿನ್ ತೆಂಡೂಲ್ಕರ್ ಅವರ ಆತ್ಮಕಥನ playing it my way. Next ಗೆಳೆಯರೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ಸಂಯುಕ್ತ ರಾಷ್ಟ್ರಗಳು ರೂಪಿತವಾದಂತಹ ವರ್ಷ ಯಾವುದು? ಸಂಯುಕ್ತ ರಾಷ್ಟ್ರಗಳು ರೂಪಿತವಾದಂಥ ವರ್ಷ 1945, 1945. ನೆಕ್ಸ್ಟು ಗೆಳೆಯರೆ ನೋಡಿ, ಇಲ್ಲಿ ಹೋಮ್ ಮಿನಿಸ್ಟರ್ ಗೃಹ ಮಂತ್ರಿಗಳ ಅಧೀನದಲ್ಲಿ ಯಾವುದು ಬರುವುದಿಲ್ಲ ಅಂತ ಕೇಳಿದ್ದಾರೆ. ಗೆಳೆಯರೆ, ನಾವಿಲ್ಲಿ ನೋಡ್ಬೋದು ಇಂಟರ್ನಲ್ ಸೆಕ್ಯೂರಿಟಿ ಅಂತ ಕರಿತೀವಿ, ಆಂತರಿಕ ವಿಭಾಗ ರಕ್ಷಣಾ ಅಂತ ಕರಿತೇವೆ, ಆಂತರಿಕ ರಕ್ಷಣಾ ವಿಭಾಗ, ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಗೃಹ ವಿಭಾಗ, ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟ್ ರಾಜ್ಯಗಳ ವಿಭಾಗ, official language, border management, Jammu Kashmir affairs ಇವೆಲ್ಲವೂ ಸಮೇತ ಗೃಹ ಮಂತ್ರಿಯ ಅಧೀನದಲ್ಲಿ ಬರ್ತವೆ. ಎಕ್ಸೆಪ್ಟ್ ಲಾ ಅಂಡ್ ಆರ್ಡ್ರು, ಕಾನೂನು ಮತ್ತು ಸುವ್ಯವಸ್ಥೆ ಬರುವುದಿಲ್ಲ ಗೃಹ ಮಂತ್ರಿ ಅಧೀನದಲ್ಲಿ. ನಾವು ಆಂತರಿಕ ರಕ್ಷಣಾ ವಿಭಾಗ, ಗೃಹ ವಿಭಾಗ, ರಾಜ್ಯಗಳ ವಿಭಾಗ, ಭಾಷೆಗಳ ವಿಭಾಗ, ಬಾರ್ಡ್ರ್ ಮ್ಯಾನೇಜ್ಮೆಂಟು, ಜಮ್ಮು ಕಾಶ್ಮೀರ ಅಫೇರ್ಸ್, ಇದನ್ನು ನಾವು ಆಂತರಿಕ ರಕ್ಷಣಾ ವಿಭಾಗನ ಇಂಟರ್ನಲ್ ಸೆಕ್ಯೂರಿಟಿ ಅಂತ ಕರಿತೇವೆ. ಗೃಹ ವಿಭಾಗ ಡಿಪಾರ್ಟ್ಮೆಂಟ್ ಆಫ್ ಹೋಮು, ರಾಜ್ಯಗಳ ವಿಭಾಗ ಡಿಪಾರ್ಟ್ಮೆಂಟ್ ಆಫ್ ಸ್ಟೇಟು, ಇವೆಲ್ಲವೂ ಸಮೇತ ಗೃಹ ಮಂತ್ರಿಗಳ ಅಧೀನದಲ್ಲಿ ಬರುತ್ತವೆ. ಕಾನೂನು ಮತ್ತು ಸುವ್ಯವಸ್ಥೆ ಬರುವುದಿಲ್ಲ, ಕಾನೂನು ಮತ್ತು ಸುವ್ಯವಸ್ಥೆ ಬರುವುದಿಲ್ಲ. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಮೊಸ್ಸಾದ್ ಎನ್ನುವುದು ಯಾವ ರಾಷ್ಟ್ರದ ಗುಪ್ತಚರ ಸಂಸ್ಥೆ? ಮೊಸ್ಸಾದ್ ಎನ್ನುವುದು ಯಾವ ರಾಷ್ಟ್ರದ ಗುಪ್ತಚರ ಸಂಸ್ಥೆ? ಸರಿಯಾದ ಉತ್ತರ ಇಸ್ರೇಲ್. ಮೊಸ್ಸಾದ್ ಇಸ್ರೇಲ್ ದೇಶದ ಗುಪ್ತಚರ ಸಂಸ್ಥೆ. ನೋಡಿ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಪ್ರತಿ ವರ್ಷ ನಾವು ಯಾವ ದಿನದಂದು ಆಚರಿಸುತ್ತೇವೆ? ಅಂತಾರಾಷ್ಟ್ರೀಯ ಮಾನವ ಹಕ್ಕು ದಿನ. ಸರಿಯಾದ ಉತ್ತರ ಡಿಸೆಂಬರ್ 10. ಪ್ರತಿ ವರ್ಷ ನಾವು ಡಿಸೆಂಬರ್ 10 ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸುತ್ತೇವೆ. ನೆಕ್ಸ್ಟ್, ಕೋಶಿಯಾ ಮತ್ತು ಅಣುಜೀವ ವಿಜ್ಞಾನ ಕೇಂದ್ರ ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್, ಹೈದರಾಬಾದ್. ನೆಕ್ಸ್ಟ್ ಗೆಳೆಯರೆ, ಇಲ್ಲೊಬ್ಬ ಹರಿಪ್ರಸಾದ್ ಚೌರಾಸಿಯಾ ಎನ್ನುವಂಥದ್ದು ಯಾವುದಕ್ಕೆ ಪ್ರಸಿದ್ಧಿ ಅಂತ ಕೇಳಿದರೆ ನೋಡಿ, ಇಲ್ಲಿ ಹರಿಪ್ರಸಾದ್ ಚೌರಾಸಿಯಾ ಕೊಳಲಿಗೆ ಸಂಬಂಧಪಟ್ಟಂಥರು ಇನ್ನು ಕೆಲವೊಬ್ಬರು ಯಾರಪ್ಪ ಇದ್ದಾರೆ ಅಂದರೆ TR Mahalingam ಮತ್ತು ಹರಿಪ್ರಸಾದ್ ಚೌರಾಸಿಯಾ. ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲಿ TR Mahalingam ಅವರು ನುಡಿಸುವಂತಹ ವಾದ್ಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಹರಿಪ್ರಸಾದ್ ಚೌರಾಸಿಯಾ ಇಂಪಾರ್ಟೆಂಟ್ ಆಗಿ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಹೆಸರುಗಳು ಅಂದರೆ ಈ TR Mahalingam ಮತ್ತು ಹರಿಪ್ರಸಾದ್ ಚೌರಾಸಿಯಾ ಇಬ್ಬರೂ ಸಮೇತ ಕೊಳಲು ವಾದಕರು, ಕೊಳಲು ವಾದಕರು. ನೆಕ್ಸ್ಟ್ ಗೆಳೆಯರೆ, ಒಂದು ಇದು ಸೈನ್ಸಲ್ಲಿ ಫಿಸಿಕ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಸಾಬೂನಿನ ತೆಳುಪದರದಲ್ಲಿ ಕಂಡುಬರುವಂತಹ ಉಜ್ವಲ ವರ್ಣಗಳು ಈ ಪ್ರತ್ಯಕ್ಷ ವಿಷಯಗಳ ಪರಿಣಾಮವಾಗಿರುತ್ತವೆ. ಸಾಬೂನಿನ ತೆಳುಪದರದಲ್ಲಿ ಕಂಡುಬರುವಂತಹ ಉಜ್ವಲ ವರ್ಣಗಳು ಈ ಪ್ರತ್ಯಕ್ಷ ವಿಷಯಗಳ ಪರಿಣಾಮವಾಗಿರುತ್ತವೆ. ಸರಿಯಾದ ಉತ್ತರ ಗೆಳೆಯರೆ, ನೀವು ಅಲ್ಲಿ ಆಪ್ಷನ್ಸ್ ಡಿ ನೋಡ್ಬೋದು, ನಾನಾ ಪ್ರತಿಫಲನ, ನಾನಾ ಪ್ರತಿಫಲನ ಮತ್ತು ವ್ಯತೀಕರಣ, ನಾನಾ ಪ್ರತಿಫಲನ ಮತ್ತು ವ್ಯತೀಕರಣ. ನೆಕ್ಸ್ಟ್ ಗೆಳೆಯರೆ ನೋಡಿ, ಒಂದು ನೀರು ತುಂಬಿರುವಂತಹ ಒಂದು ಮುಚ್ಚಳ, ನೀರು ತುಂಬಿರುವಂತಹ ಮುಚ್ಚಳ ಹಾಕಿರುವ ಬಾಟ್ಲಿಯೊಂದು ಘನೀಕೃತಗೊಂಡಾಗ ಒಡೆಯಲು ಕಾರಣ. ನೋಡಿ ಗೆಳೆಯರೆ, ಒಂದು ಸಿಂಪಲ್ ಒಂದು ಬಾಟ್ಲಿ ತಗೊಂಡ್ರೆ, ಒಂದು ಅರ್ಧ ಲೀಟ್ರದ್ದು 1 ಲೀಟ್ರ್ ಬಾಟ್ಲಿ ತಗೊಂಡ್ಬಿಟ್ಟು ತುಂಬ ನೀರು ಹಾಕಿ ಅದನ್ನು ನೀವು ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಅದರಲ್ಲಿ ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಇಲ್ದಂಗೆ ಫುಲ್ ಹಾಕ್ಬಿಟ್ರೆ ಅದಾಗ ಏನಾಗುತ್ತೆ, ಆ ಬಾಟ್ಲಿ ಸ್ವಲ್ಪ ಹಳೆ ಬಾಟ್ಲಿ ಇಟ್ರಿ, ಬಾಟ್ಲಿ ಒಡೆದೋಗುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅದು ಯಾವಾಗ ನೀರು ಘನೀಕೃತಗೊಳ್ತದಲ್ಲ, ಘನೀಕೃತಗೊಂಡಾಗ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಘನೀಕೃತಗೊಂಡಾಗ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಆ ನೀರು ತನ್ನ ಜಾಗವನ್ನು ಇನ್ನೂ ಜಾಸ್ತಿ ಮಾಡಿಕೊಳ್ಳುತ್ತೆ, ಆವಾಗ ಬಾಟ್ಲಿ ಒಡೆದೋಗುತ್ತೆ. ನೆಕ್ಸ್ಟ್, ಇದರ ಮೂಲಕ ಹಾದು ಹೋಗುವಾಗ ಬೆಳಕಿನ ವೇಗವು ಕನಿಷ್ಠವಾಗಿರುತ್ತದೆ. ಬೆಳಕಿನ ವೇಗವು ಗಾಜಿನ ಮೂಲಕ ಹಾದು ಹೋಗುವಾಗ ಕನಿಷ್ಠವಾಗಿರುತ್ತದೆ. ಲೈಟ್ ಇನ್ ಏರ್, ಗಾಳಿಯಲ್ಲಿ ಹೋಗ್ತಾ ಇದೆ ಅಂದರೆ ಬಹಳ ವೇಗವಾಗಿ 3 × 10⁸ ಮೀಟರ್ ಪರ್ ಸೆಕೆಂಡಲ್ಲಿ ಹೋಗ್ತದೆ. ಇಲ್ಲಿ ಗಾಜಿನ ಮೂಲಕ ಹೋಗುವಾಗ ಆ ಬೆಳಕಿನ ವೇಗವು ಕನಿಷ್ಠವಾಗುತ್ತದೆ. ನೆಕ್ಸ್ಟ್ ಹೇಳಿದ್ರೆ ಒಂದು ನ್ಯೂಕ್ಲಿಯರ್ ಬೈಜಿಕ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಮತ್ತು ಆಟೋಮಿಕ್ ಬಾಂಬ್ ಇದ್ರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಕೇಳಿದರೆ ಏನಿಲ್ಲ, ಈ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಸರಣಿ ಕ್ರಿಯೆ ನಿಯಂತ್ರಣವಾಗಿರುತ್ತದೆ. ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಸರಣಿ ಕ್ರಿಯೆ ನಿರಂತರವಾಗಿರುತ್ತದೆ, ನಿಯಂತ್ರಣಗೊಂಡಿರುತ್ತದೆ. ಇಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ಗೂ ಮತ್ತು ಆಟೋಮಿಕ್ ಬಾಂಬಿಗೂ ಇರ್ತಕ್ಕಂಥ ಒಂದು ಡಿಫ್ರೆನ್ಸನ್ನು ಅವ್ರು ಕೇಳಿದ್ದಾರೆ. 4 ಆಪ್ಷನ್ಸ್ಗಳು ನೀವು ನೋಡ್ತಾ ಹೋಗಿ ಏನು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ, ಸರಿಯಾದ ಉತ್ತರ ಆಪ್ಷನ್ ಸಿ ಎ, ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಸರಣಿ ಕ್ರಿಯೆ ನಿಯಂತ್ರಣಗೊಂಡಿರುತ್ತದೆ. ಅಂದರೆ ಇಲ್ಲಿ ಅನ್ಕಂಟ್ರೋಲ್ಡ್ ಆಗಿರಲ್ಲ, ಕಂಟ್ರೋಲ್ಡ್ ನ್ಯೂಕ್ಲಿಯರ್ ರಿಯಾಕ್ಷನ್ ಆಗಿರುತ್ತದೆ. ಎಲ್ಲಿ? ನ್ಯೂಕ್ಲಿಯರ್ ರಿಯಾಕ್ಟರ್ ಒಳಗಡೆ ಕಂಟ್ರೋಲ್ಡ್ ನ್ಯೂಕ್ಲಿಯರ್ ರಿಯಾಕ್ಷನ್ ಆಗಿರುತ್ತೆ. ನೆಕ್ಸ್ಟ್, ಲೋಹದ ಹಾಳೆಯ ದ್ರವೀಕೃತದಲ್ಲಿ ಮುಳುಗಿಸಿರುವಂತಹ ಮೂಲಕ ಉಕ್ಕಿನ ಗ್ಯಾಲೋನೀಕರಣವನ್ನು ಮಾಡಲಾಗುತ್ತದೆ. Galvanization of iron is dipped by zinc ಅಂತ ಕರಿತೇವೆ. ಸರಿಯಾದ ಉತ್ತರ ಸತು. ಇದು ಮೋಸ್ಟ್ ರಿಪೀಟೆಡ್, ಸುಮಾರು ಒಂದು 5-6 ಪ್ರಶ್ನೆ ಪತ್ರಿಕೆಯಲ್ಲಂತೂ ಕೇಳ್ಬಿಟ್ಟಾನೆ ಇದನ್ನು. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, which one of the following is a fertilizer? ಈ ಕೆಳಗಿನ ಯಾವುದು ರಸಗೊಬ್ಬರ ಅಂತ ಕೇಳಿದ್ದಾನೆ. ನೋಡಿ ಇಲ್ಲಿ silica, super phosphate, bronze, calcium silicate ಅಂತ ಹೇಳಿದ್ದಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರನ ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ.